ಸ್ಟ್ಯಾಚು ನೀವೇನು ನೋಡ್ತಾ ಇದ್ದೀರಾ, ಈ ಬುದ್ಧನ ಹೊಟ್ಟೆಲಿ ಒಂದು ಚಿಕ್ಕದೊಂದು ಹೋಲಿದೆ. ಅದಕ್ಕೆ ಇಲ್ಲಿ ಬಂದಂಥ ಜನಗಳು ಕಾಯಿನ ಎಸಿಬೇಕು. ಅದ್ರೊಳಗಡೆ ಏನಾದ್ರು ಬಿತ್ತು ಅಂದರೆ, ಸೊ ನೋಡಿ, ಯಾರೋ ಒಬ್ಬ ಯೂಟ್ಯೂಬರ್ಸು ಒಂದು ವಿಡಿಯೋ ಮಾಡಿ ಇಡ್ತಾನೆ. ಹಾಯ್ ಅಪ್ಪನ್ಕ. ತುಂಬ ಜನ ಹೇಳ್ತಾರೆ ಬುದ್ಧನಿಗೆ ಊದ್ಗಡ್ಡಿ ಹಚ್ಚಲ್ಲ, ಜಸ್ಟು ಪೂಜೆ ಅಂತ. ನೋಡಿ, ಈ ಥರ ಒಂದು ಪ್ರೇಯರ್ ಮಾಡ್ತಾರೆ. ನಾವೇನಾರ ಮಾಡಿದ್ದು ಸಂಕಲ್ಪ ಈಡೇರಲಿ ಅಂತ ಇಲ್ಲೆಲ್ಲ ಬರ್ದಾಕಿದ್ದಾರೆ ನೋಡಿ. ಬನ್ನಿ ಹತ್ರಕ್ಕೆ ತೋರಿಸಿ. ಇದು ವೈಟ್ ಕಲರ್ ನೋಡಿ, ಮದುವೆ ಅಥವಾ ಇನ್ನಿತರ ಅವ್ರ ಪರ್ಸನಲ್ ಸಮಸ್ಯೆಗಳಿಗೆ ಈ ಥರ ಬರೆದ್ಬಿಟ್ಟು ಈ ಮರಕ್ಕೆ ಕಟ್ತಾರೆ. ಎಲ್ಲರಿಗೂ ನಮಸ್ಕಾರ, Halli Tv ಮತ್ತು ಮಾಸ್ಟರ್ ನ್ಯೂಸ್ ವೀಕ್ಷಕರಿಗೆ. ನಾವಿವತ್ತಿರ್ತಕ್ಕಂಥದ್ದು ಥೈಲ್ಯಾಂಡ್ನ ಬಿಗ್ ಬುದ್ಧ ಟೆಂಪಲ್ಲು. ಇದು ಪಟ್ಟಾಯದಲ್ಲಿದೆ. ತುಂಬ ಇಂಟ್ರೆಸ್ಟಿಂಗ್ ವಿಚಾರ ಇದೆ. ಈ ವಿಡಿಯೋನ ದಯವಿಟ್ಟು ನೋಡಿ, ಕೊನೆವರೆಗೂ ನೋಡಿ. ಅದೇನೋ ಒಂದು ಇಂಟ್ರೆಸ್ಟಿಂಗ್ ವಿಚಾರ ಹೇಳ್ತೀನಿ, ಹಾಗೆ ಇದನ್ನು ಶೇರ್ ಮಾಡಿ. ಏನು ಇಂಟ್ರೆಸ್ಟಿಂಗ್ ವಿಚಾರ ಅಂತ ಹೇಳ್ತೀನಿ, ಬನ್ನಿ ಹೋಗೋಣ. ಏನು ವಿಶೇಷ ಗೊತ್ತಾ? ನಮ್ಮ ಇಂಡಿಯಾದಲ್ಲಿ ಯಾವುದೇ ಒಂದು ದೇವಸ್ಥಾನ ಅಂತಂದರೆ ನಮ್ಮ ಇಷ್ಟಾರ್ಥ ಈಡೇರೋದಕ್ಕೆ ಏನಾರು ಬರ್ದಾಕ್ತೀವಿ ಅಥವಾ ಪೂಜೆ ಮಾಡ್ತೀವಿ, ಸಂಕಲ್ಪ ಮಾಡ್ತೀವಿ. ಅದನ್ನು ಬೇರೆಯವರೆಲ್ಲ ಏನು ಮಾಡ್ತಾರೆ, ಇದೆಲ್ಲ ಮೂಢನಂಬಿಕೆ ಆ ಥರ ಎಲ್ಲ ಹೇಳ್ತಾರೆ. ಇದು ಮುಂದುವರೆದ ರಾಷ್ಟ್ರ. ಇಲ್ಲಿ ತುಂಬ ಜನ ಅನುಸರಿಸೋದು ಮತ್ತು ಆರಾಧಿಸೋದು ಯಾರು ಗೊತ್ತಾ? ಬುದ್ಧನ. ಬುದ್ಧ ಇಡೀ ದೇಶಕ್ಕೇ ವಿಶ್ವಮಾನವ ಸಂದೇಶ ಅಂತಂದರೆ ಶಾಂತಿಯನ್ನು ಸಾರದಂತನು. ಈ ಭಾಗದ ಜನ ತುಂಬ ನಂಬ್ತಾರೆ. ಆದರೆ ಈ ಭಾಗದ ಜನ ಏನು ಮಾಡ್ತಾರೆ ಗೊತ್ತಾ? ಮುಂದಿನ ಸರಿ ನಾನು ಬರೋ ಅಷ್ಟೊತ್ತಿಗೆ ನಾನೊಂದು ಬಿಸ್ನೆಸ್ ಮಾಡಬೇಕು, ಸಕ್ಸಸ್ ಆಗಬೇಕು, ಅಥವಾ ಒಂದು ಮದುವೆ ಆಗಬೇಕು, ಅಥವಾ ಇನ್ನೊಂದು ಏನೋ ಒಂದು ಹೊಸದು ಮಾಡಬೇಕು ಅಂದಾಗ ಇಲ್ಲೊಂದು ಪ್ಲೇಟ್ ಥರ ಬರುತ್ತೆ, ಅದನ್ನು ಬರ್ದು ಹಾಕಿದ್ರೆ ಮುಂದಿನ ಸರಿ ಬರೋ ಅಷ್ಟೊತ್ತಿಗೆ ಈಡೇರುತ್ತೆ. ತುಂಬ ಈ ನಮ್ಮ ಪಟ್ಟಾಯ, ಬ್ಯಾಂಕಾಕು ಈ ಸಿಟಿಗೆ ಬರೋ ಅಂಥವ್ರು ಹೆಚ್ಚಿನ ಪ್ರಮಾಣದಲ್ಲಿ ಇಂಡಿಯನ್ಸೇ ಆಗಿರ್ತಾರೆ, ಮೋರ್ ದೆನ್ 70%. ಅದ್ರ ಜೊತೆಗೆ ಚೈನೀಸ್ ಟೂರಿಸ್ಟ್ ಕೂಡ ತುಂಬ ಜನ ಬರ್ತಾರೆ. ಇಲ್ಲಿ ಏನು ಬ್ಯೂಟಿಫುಲ್ ಆಗಿದೆ ಅಂತಂದರೆ ಒಬ್ಬರು ಕೂಡ ತೊಂದರೆ ಕೊಡಲ್ಲ. ಈ ಬೇರೆ ಕಡೆ ದೇವಸ್ಥಾನಕ್ಕೆ ಹೋದರೆ ಅದನ್ನು ತಗೊಳ್ಳಿ, ಇದನ್ನು ತಗೊಳ್ಳಿ, ಅದು ಇದು ಏನು ಹೇಳಲ್ಲ. ನೀವು ಬರ್ತೀರಾ, ಕೈ ಮುಗಿತೀರಾ, ಹೋಗ್ತೀರಾ, ಇಷ್ಟು ಮಾತ್ರ ಇರುತ್ತೆ. ಸೊ ನೋಡಿ, ಯಾರೋ ಒಬ್ಬ ಯೂಟ್ಯೂಬರ್ಸು ಒಂದು ವೀಡಿಯೋ ಮಾಡಿ ಇಡ್ತಾನೆ. ಹಾಯ್ ಕಪ್ಪನ್ಕ. ನೋಡಿ, ಇದು ಒಳಗಡೆ ಹೋಗ್ತಾ ಇದ್ದೀವಿ. ಇದೇ ಬಿಗ್ ಬುದ್ಧ ಟೆಂಪಲ್ ಅಂತ. ಪಟ್ಟಾಯ ಸಿಟಿ ಪಕ್ಕದಲ್ಲೇ, ಒಂದು ಬೀಚ್ ಪಕ್ಕದಲ್ಲೇ ಇದೊಂದು ಟೆಂಪಲ್ ಬರುತ್ತೆ. ಆರ್ಸ್ ಫ್ಲೈ ಹಾಲಿಡೇ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ, ಟೂರಿಸ್ಟ್ ಕಂಪನಿ. ಸೊ ಅವ್ರ ಜೊತೆ ಬಂದರೆ ಮಾತ್ರ ನಿಮ್ಗೆ ಇವೆಲ್ಲ ಸಿಗೋದಕ್ಕೆ ಸಾಧ್ಯ. ಎಷ್ಟೋ ಜನ ಏನು ತೋರಿಸೋದೇ ಇಲ್ಲ, ಅಲ್ಲೇ ಸಿಟಿ ತೋರಿಸ್ಕೊಂಡು ವಾಪಸ್ ಹೊರಟೋಗ್ತಾರೆ. ಈಗ ನಮ್ಮ ಕಡೆ ಅರಳಿ ಮರ ಅಂದರೆ ನಿಮಗೆ ಗೊತ್ತು, ಲಕ್ಷ್ಮಿ ವಾಸ ಮಾಡೋಂಥ ಜಾಗ. ಅರಳಿ ಮರಕ್ಕೆ ಇವತ್ತು ಕೂಡ ನಮ್ಮ ಕಡೆ ಪೂಜೆ ಮಾಡ್ತಾರೆ. ಇನ್ನೊಂದು ನೆನಪಿರಲಿ ನಿಮಗೆ, ಏನು ಬುದ್ಧ ಪೂಜೆ ಮಾಡ್ತಾರಲ್ಲ ಎಂಟೈರ್ ಇದರಲ್ಲಿ, ಬುದ್ಧ ಕೂಡ ಹುಟ್ಟಿದ್ದು ನಮ್ಮ ಇಂಡಿಯಾ ನೆಲದಲ್ಲಿ, ಓಕೆನಾ? ಅವನ ಮೂಲ ನೇಮ ಸಿದ್ಧಾರ್ಥ ಅಂತ. ನೋಡಿ, ಇಲ್ಲಿ ಎರಡು ಥರ ಒಂದು ಎಲೆ ಬರುತ್ತೆ, ಒಂದು ಗೋಲ್ಡ್ ಕಲರು ಮತ್ತು ಇನ್ನೊಂದು ವೈಟ್ ಕಲರ್ ಅಂತ, ಸಿಲ್ವರು, ಓಕೆನಾ? ಈ ಗೋಲ್ಡ್ ಕಲರ್ ಏನಂತಂದರೆ ಬಿಸ್ನೆಸ್ ಚೆನ್ನಾಗಾಗಲಿ, ನಾವೇನಾರ ಮಾಡಿದ್ದು ಸಂಕಲ್ಪ ಈಡೇರಲಿ ಅಂತ ಇಲ್ಲೆಲ್ಲ ಬರ್ದಾಕಿದ್ದಾರೆ ನೋಡಿ. ಬನ್ನಿ ಹತ್ರಕ್ಕೆ ತೋರಿಸಿ. ಇದು ವೈಟ್ ಕಲರ್ ನೋಡಿ, ಮದುವೆ ಅಥವಾ ಇನ್ನಿತರ ಅವ್ರ ಪರ್ಸನಲ್ ಸಮಸ್ಯೆಗಳಿಗೆ ಈ ಥರ ಬರೆದ್ಬಿಟ್ಟು ಈ ಮರಕ್ಕೆ ಕಟ್ತಾರೆ. ನೋಡಿ, ಇದು ಮರ, ಇದು ಎಲೆ, ಆ ಅಂಗಡಿಗಳಲ್ಲಿ ಸಿಗ್ತವೆ. ತಗೊಂಬಂದು ಇಲ್ಲಿ ಬರೆದ್ಬಿಟ್ಟು ಕಟ್ಬಿಟ್ಟು ಹೋಗೋಂಥ ಪದ್ಧತಿಗಳನ್ನ ಇಲ್ಲಿನ ಜನರು ಮಾಡ್ತಾಯಿದ್ದಾರೆ. ಆ್ಯಸ್ ವೆಲ್ ಆಸ್ ಇಂಡಿಯಾದಿಂದ ಬರೋಂಥ ಟೂರಿಸ್ಟು ಅಥವಾ ಹೊರಗಡೆಯಿಂದ ದೇಶದಿಂದ ಬರೋಂಥವ್ರು ಕೂಡ ಈ ಒಂದು ಪದ್ಧತಿನ ಫಾಲೋ ಮಾಡ್ತಿದ್ದಾರೆ. ಇನ್ನೊಂದು ಏನು ಗೊತ್ತಾ, ಈ ಕಡೆ ತೋರಿಸಿ.
ತುಂಬ ಜನ ಹೇಳ್ತಾರೆ ಬುದ್ಧನಿಗೆ ಊದ್ಗಡ್ಡಿ ಹಚ್ಚಲ್ಲ ಜಸ್ಟು ಪೂಜೆ ಅಂತ. ನೋಡಿ, ಈ ಥರ ಪ್ರೇಯರ್ ಮಾಡ್ತಾರೆ. ಊದ್ಗಡ್ಡಿ ಎಲ್ಲ ಹಚ್ಚಿದಾರೆ ನೋಡಿ.
ಸರಿ, ನಾವು ಇಂಡಿವಿಜುವಲ್ ಆಗಿ ಬಂದ್ವಿ ಇಲ್ಲಿ ಫ್ರೆಂಡ್ಸ್ ಎಲ್ಲ. ಇಂಡಿವಿಜುವಲಲ್ಲಿ ಬಂದರೆ ಸ್ವಲ್ಪ ಖರ್ಚು ಜಾಸ್ತಿ ಆಗ್ತದೆ. ಪ್ಯಾಕೇಜಲ್ಲಿ ಮಾಡ್ಕೊಂಡ್ರೆ ಸ್ವಲ್ಪ ನಿಮ್ಗೆ ಕಡಿಮೆ ಆಗ್ತದೆ. ಏನಂದ್ರೆ ಅವ್ರು ಎಲ್ಲೆಲ್ಲಿ ಹೋಗ್ಬೇಕು ಎಲ್ಲೆಲ್ಲಿಲ್ಲ ಕರೆಕ್ಟಾಗಿ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಅಂದರೆ ಇಲ್ಲೇನು ಮೋಸ ಆಗಂಗಿಲ್ಲ, ಎಲ್ಲ ಚೆನ್ನಾಗಿದ್ದಾರೆ ಜನ. ಬಟ್ ಪ್ಯಾಕೇಜ್ ಮಾಡ್ಕೊಂಡು ಬಂದ್ರೇ ನಿಮಗೆ ಬೆಸ್ಟ್.
ಗೋವಾ ಟ್ರಿಪ್ಗಿನ್ನ ಲೈಕ್ ಈಸಿ ಆಗುತ್ತೆ.
ಹಾಂ,
ಗೋವಾನಾಗ ಇನ್ನ ಲೈಕ್ ಸ್ವಲ್ಪ ಸ್ಕ್ಯಾಮ್ ಎಲ್ಲ ಜಾಸ್ತಿ ಆಗುತ್ತೆ, ಬಟ್ ಇಲ್ಲಿ ಈಸಿ ಇದೆ. ನೀವು ಇಂಡಿವಿಜುವಲ್ ಆಗಿ ಬಂದರೆ ಏನಂದರೆ ಲೈಕ್ ಪಕ್ಕಾ ಪ್ಲ್ಯಾನ್ ಮಾಡಿದರೆ ಚೆನ್ನಾಗಿರುತ್ತೆ. ನಿಮ್ಗೇನು ಗೊತ್ತಿರ್ಲಾರ್ದೆ ಇಲ್ಲಿ ಬಂದು ಪ್ಲ್ಯಾನ್ ಮಾಡ್ಬೇಕಂದ್ರೆ ಆಗಲ್ಲ.
ಹ್ಞೂ,
ಸೊ ನೀವು ಗ್ರೂಪ್ ಪ್ಯಾಕೇಜ್ ಮಾಡ್ಕೊಂಡು ಬಂದರೆ ಅವ್ರು ಆಲ್ರೆಡಿ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿರ್ತಾರೆ. ಸೊ ನಿಮ್ಗೆ ಹೆಲ್ಪ್ ಆಗುತ್ತೆ.
ಕರೆಕ್ಟ್ ಏನೇನು ನೋಡ್ಬೇಕು ಎಲ್ಲ ತೋರಿಸ್ಬಿಡ್ತಾರೆ ಕರೆಕ್ಟ್ ನೀಟಲ್ಲಿ.
ಸ್ಟ್ಯಾಚು ನೀವೇನು ನೋಡ್ತಾ ಇದ್ದೀರಾ, ಈ ಬುದ್ಧನ ಹೊಟ್ಟೆಲಿ ಒಂದು ಚಿಕ್ಕದೊಂದು ಹೋಲಿದೆ. ಅದಕ್ಕೆ ಇಲ್ಲಿ ಬಂದಂಥ ಜನಗಳು ಕಾಯನ್ನು ಎಸಿಬೇಕು. ಅದ್ರೊಳಗಡೆ ಏನಾದ್ರು ಬಿತ್ತು ಅಂದರೆ ನಮಗೆ ಊಟಕ್ಕೆ ಯಾವತ್ತೂ ಸಮಸ್ಯೆ ಆಗಲ್ಲ, ನಾವೆಲ್ಲೇ ಹೋದ್ರೂ ಕೂಳು ಹುಟ್ಟಿಸ್ಕೊಂಡು ತಿಂತೀವಿ ಅಂತ ಕನ್ನಡದಲ್ಲಿ ಒಂದು ಭಾಷೆ ಹೇಳ್ತಾರೆ, ಒಂದು ಮಾತು ಹೇಳ್ತಾರೆ. ಸೊ ಇವ್ರದ್ದು ಬಿತ್ತು, ಇವ್ರು ಪ್ರಪಂಚದಲ್ಲಿ ಯಾವುದೇ ಮೂಲೆಗೆ ಹೋದ್ರೂ ಅನ್ನ ಹುಟ್ಟಿಸ್ಕೊಂಡು ತಿಂತಾರೆ.
ದೇವರಿದ್ದಂಗೆ.
ಹಾಂ.
ಎರಡನೇ ಸಲ ಬಿದ್ದದ ಗ್ಯಾರಂಟಿ ಇಲ್ಲ ಬಾ.
<laughs>